ನಮ್ಮ CHINTAMANI NEWS KANNADAಕ್ಕೆ ಸ್ವಾಗತ. ಚಿಂತಾಮಣಿ ನಗರದಲ್ಲಿ cyclone effect cool cool. Chintamani ನಗರದಲ್ಲಿ ಇಂದು ಸುರಿಯುತ್ತಿರುವ ಮಳೆಯಿಂದ ವಾಣಿಜ್ಯ ನಗರಿ ಕೂಲ್ ಕೂಲ್ ಆಗಿದೆ. ಕಳೆದ ಒಂದು ವಾರದ ಹಿಂದೆಯಷ್ಟೇ ಫೆಂಗಲ್ ಚಂಡಮಾರುತ ಎಫೆಕ್ಟ್ನಿಂದ ಜನ ತತ್ತರಿಸಿದ್ದರು. ಬಂಗಾಳ ಕೊಲ್ಲಿಯಲ್ಲಿ ಉಂಟಾದ ವಾಯುಭಾರ ಕುಸಿತದಿಂದ ಗುರುವಾರ ಮುಂಜಾನೆಯಿಂದಲೇ ಸುರಿಮಳೆ ಆರಂಭವಾಗಿ ಚಳಿ ಗಾಳಿಯೂ ಉಂಟಾಗಿದೆ. ಇದರ ಪರಿಣಾಮದಿಂದ ಜನ ಸಂಚಾರವೂ ಕಡಿಮೆಯಾಗಿದೆ. ಜನಜಂಗುಳಿಯಿಂದ ತುಂಬಿರುತ್ತಿದ್ದ ಪ್ರಮುಖ ರಸ್ತೆಗಳು ಬಿಕೋ ಎನ್ನುತ್ತಿವೆ. ಬಹುತೇಕ ಶಾಲೆಗಳಲ್ಲಿ ಮಕ್ಕಳ ಹಾಜರಾತಿ ಕಡಿಮೆಯಾಗಿದೆ. ಬೀದಿ ಬದಿ ವ್ಯಾಪಾರಿಗಳು ಸಂಕಷ್ಟಕ್ಕೆ ಈಡಾಗಿದ್ದಾರೆ. ಹಣ್ಣು ಹಂಪಲು ಮತ್ತು ಹಸಿ ತರಕಾರಿ ಮಾರಾಟ ಮಾಡುವ ಮಂದಿ ಚಿಂತೆಗೀಡಾಗಿದ್ದಾರೆ. ಭೀಕರ ಚಳಿಯಿಂದಾಗಿ ಜನರು ಬೆಚ್ಚನೆಯ ಉಡುಪುಗಳನ್ನು ಧರಿಸಿದ್ದಾರೆ. ಈ ಮಳೆ ಎಷ್ಟು ದಿನ ಇದೆ ಎಂಬ ಆತಂಕ ದಿನಕೂಲಿ ಕಾರ್ಮಿಕರಿಗೆ, ಕೃಷಿ ಕಾರ್ಮಿಕರಲ್ಲಿ ಆತಂಕ ಮೂಡಿಸಿದೆ.